ರೈತರಿಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್ ಬಂದಿದೆ. ಹೌದು ಸ್ನೇಹಿತರೆ, ರೈತರು ಕಲಬುರಗಿ ಜಿಲ್ಲೆಯಾದ್ಯಂತ ಅತಿ ಹೆಚ್ಚು ಮಳೆ ಬಂದಿರೋದ್ರಿಂದ ಬೆಳೆ ನಾಶಗಳು ಕರ್ನಾಟಕದಲ್ಲೇ ಮೊದಲ ಒಂದು ಹಂತದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರುವಂಥದ್ದು ಕಲಬುರಗಿ. ಅತಿ ಹೆಚ್ಚು ಬೆಳೆ ಹಾನಿಯಾಗಿರುವಂಥದ್ದು. ಇಲ್ಲಿನ ರೈತರು ಉದ್ದಾಗಿರ್ಬೋದು, ತೊಗರಿ ಆಗಿರ್ಬೋದು, ಹತ್ತಿ ಬೆಳೆಗಳಾಗಿರ್ಬೋದು, ಬೇರೆ ಬೇರೆ ಭತ್ತ ಬೆಳೆಯುವಂಥ ರೈತರು ಬೆಳೆ ಕೂಡ ಹಾನಿಯಾಗಿರುವಂಥದ್ದು. ಅತಿ ಹೆಚ್ಚು ಕರ್ನಾಟಕದಲ್ಲೇ ಮೊದಲ ಸ್ಥಾನದಲ್ಲಿ ಹಾನಿಯಾಗಿರುವಂಥದ್ದು ಕಲಬುರಗಿ ಜಿಲ್ಲೆ ಅಂತ ಸಚಿವರು ಹೇಳಿರುವಂಥದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರು ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಮೊದಲ ಹಂತದಲ್ಲಿ ಅತಿ ಹೆಚ್ಚು ಮಳೆ ಆಗಿ ಆಗಸ್ಟ್ ತಿಂಗಳಲ್ಲಿ ಮಳೆ ಆಗಿರೋದ್ರಿಂದ ತುಂಬ ನಷ್ಟ ಆಗಿದೆ. ಈಗ ಮೊದಲನೇ ಹಂತದಲ್ಲಿ ಪರಿಹಾರ ಬಿಡುಗಡೆ ಆಗಿದೆ. ನಮ್ಮ ಅಧಿಕಾರಿಗಳು ಎಲ್ಲ ಕೃಷಿ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಒಂದು ರೈತರಿಗೆ ಮಾಹಿತಿಯನ್ನು ಕೊಟ್ಟು ನೋಂದಣಿ ಮಾಡಿಸಿಕೊಂಡಿರೋದ್ರಿಂದ ತುಂಬ ನಮ್ಮ ಜಿಲ್ಲೆಗೆ ಅನುಕೂಲ ಆಗಿದೆ. ರೈತರು ಇಲ್ಲ ಒಂದು ವೇಳೆ ನೋಂದಣಿ ಮಾಡಿಸಿಲ್ಲ ಅಂದರೆ ರೈತರು ತುಂಬ ಕಷ್ಟದಲ್ಲಿ ಇರ್ತಿದ್ರು. ಹಾಗಾಗಿ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು ಸ್ಪಷ್ಟವಾಗಿ ರೈತರಿಗೆ ಗಮನಕ್ಕೆ ತಂದು ವಿಮೆ ಯೋಜನೆ ಆಗಿರ್ಬೋದು, ಬೇರೆ ಬೇರೆ ಯೋಜನೆಗಳ ಮೂಲಕ ನೋಂದಣಿ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅತಿ ಹೆಚ್ಚು ಮಳೆಯಾಗಿ ನಮ್ಮ ರೈತರು ತುಂಬ ಕಷ್ಟದಲ್ಲಿ ಇದ್ದರು. ಇಂಥ ಸಮಯದಲ್ಲಿ ಒಂದು ಪರಿಹಾರ ಹಣವನ್ನು ಮತ್ತೆ ನಾವು ಎರಡನೇ ಹಂತದಲ್ಲಿ ಕೂಡ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ವಾರ ಅಥವಾ 10 ದಿನದಲ್ಲಿ ಈ ಒಂದು ಪರಿಹಾರ ಪೋರ್ಟಲ್ನ ಓಪನ್ ಮಾಡ್ತೀವಿ. ಓಪನ್ ಮಾಡಿ ರೈತರ ಒಂದು ನೋಂದಣಿ ಕಾರ್ಯವನ್ನು ಶುರು ಮಾಡ್ತೀವಿ. ರೈತರ ಖಾತೆಗೆ ಹಣ ಹಾಕಲಿಕ್ಕೆ ಕೂಡ ಒಂದು ಕೆಲಸವನ್ನು ನಾವು ಕೈಗೆತ್ತಿಕೊಳ್ಳುತ್ತೀವಿ ಅಂತ ಈಗ ವರದಿ ಕೂಡ ಕೈ ಸೇರಿದ ನಂತರ ಪರಿಹಾರ ಹಣವನ್ನು ಈಗ 10 ದಿನದಲ್ಲಿ ಪೋರ್ಟಲ್ ಓಪನ್ ಮಾಡಿ ವರದಿ ಕೂಡ ಪಡೆದುಕೊಳ್ತಾರೆ. ತದನಂತರ ಫಲಾನುಭವಿಗಳಿಗೆ ಆದಷ್ಟು ಬೇಗ ಅವರ ಹಣವನ್ನು ವರ್ಗಾವಣೆ ಅವ್ರ ಖಾತೆಗೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಿನ್ನೆ ಒಂದು ಸುದ್ದಿ ಮಾಧ್ಯಮಗಳಲ್ಲಿ ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡಿ ಈ ರೀತಿಯಾಗಿ ಒಂದಿಷ್ಟು ಅಪ್ಡೇಟ್ಗಳನ್ನು ಕೊಟ್ಟಿದ್ದಾರೆ. ಮೊದಲ ಹಂತದಲ್ಲಿ ಕೂಡ ಬಂದಿದೆ ಅಮೌಂಟು, ಈ ಹಂತದಲ್ಲಿ ಕೂಡ ಎರಡನೇ ಹಂತದಲ್ಲಿ ಕೂಡ ಈಗ ಬಿಡುಗಡೆ ಆಗಲಿಕ್ಕೆ ಶುರುವಾಗಿರುವಂಥದ್ದು ಸ್ನೇಹಿತರೆ.